ಸರಿ ಕಟ್ಟಕ್ಕಾದ್ರೆ ಕಟ್ಟಿ.
ಬ್ಲೇಡ್ ಸೆಟ್ ಇಲ್ಲ ಅಂತ. ಏ ಇಳಿಬೇಕು ಇಳಿಬೇಕು, ಇನ್ನೊಬ್ರು ಚೂ ಕೆಳಗೆ.
ನಮ್ಮೂರದೇ ಗಾಡಿ ಅಲ್ಲಿ ಗೊತ್ತಾಗ್ತದೆ ನೀವು, ನಮ್ಮ ಕಡೆ ಗಾಡಿ ಅದು.
ಹೆಂಗಿದ್ದಾರೆ ಈಗ?
ಊರು ಪರವಾಗಿಲ್ಲ ಅಂತ ವಿಷಯ.
ಏನು ಸಮಾಚಾರ? ತುಂಬಾ ದಿವಸ ಆಯ್ತಲ್ಲ ನೋಡಿ.
ನೀನು ಕಾಣಕ್ಕಿಲ್ಲ ಈಗ. ಆ ಕಡೆ ಹೋಯ್ತದಲ್ಲಿ ಹೋಯ್ತಲ್ಲ ಈಗ.
ಈಗ ಹಾಸನ.
ಹಾಸನ ಅಪ್ ಅಂಡ್ ಡೌನ್ ಮಾಡ್ತಿದ್ದೀಯ?
ಹ್ಞೂ,
ಹ್ಞೂ.
JCB ಇದ್ದಕ್ಕೆ ತಕ್ಕಳ ನಿನ್ನೆ ಮುಗಿಸ್ಕೊಬಿಟ್ಟಿಯಾ?
ಮಗ ಹಂಗಲ್ಲ ಕಣಲ್ಲ, ಅದ ಒಂದ್ ರೌಂಡ್ ಹಾಕಿರಕ್ಕಿಲ್ಲ JCBಗೆ.
ಅಲ್ಲ ಇದಾಕ
ಹೆಂಗ ಆಟೋ ಇರೋದು ಪರವಾಗಿಲ್ಲ ಕಣೋ. ಆಟೋ ಇತ್ತಂತ ಹಿಂಗಡೆ ಅವ್ರು ಒಂದು ರಾಡ ಹೊಡೆದು ಜನಕ್ಕೆ
ಖಂಡಿಗೆ ಹಾಕಂದಂಗೆ ಅದು ಇವಾಗ.
ಈ ಕರೆಕ್ಟ್
ಹಿಂಗಡೆ
ನಾ ಹಿಂಗ್ ನೆಟ್ಟಗಿದ್ರೆ ನೋಡಿ, ಇವಾಗ ಏನ್ ಆಗಲ್ಲ. ಇವಾಗ ಬಂದ್ರೆ ಪರವಾಗಿಲ್ಲ.
ಹಾಂ.
ಹಾ, ಇವಾಗಾದ್ರೆ ಏನಿಲ್ಲ.
ಗಾಡಿ ಒಳಗೆ
ಫುಲ್ ನೀರು ತುಂಬಿದ್ದೆ ಹೇಳಿ.
ಅದೇ ವೆಯ್ಟ್ ಇವಾಗ JCB ಬರಲ್ಲ ಅದು.
JCB ಒಂಚೂರು ಹಿಂದಕ್ಕೆ ಹೋಗ್ಬೇಕು.
JCB ಒಂದು ಸ್ವಲ್ಪ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗಿ ಕ್ರಾಸ್ ಮಾಡಿ, ಕ್ರಾಸ್ ಮಾಡಿ ಹೇಳಿ. ಹಿಂದಕ್ಕೆ ಬರ್ರ ಮರ, ಹಿಂದಕ್ಕೆ ಬನ್ನಿ.
ಬರ್ರ ಹಿಂದಕ್ಕೆ ಬರ್ರ,
ಬೇಡ, ಆಮೇಲೆ ಕಳಿಸಿದ್ ನಂಗೆ. ಹಾಂ.
ರಮಣ ಮೊಬೈಲ್ ಬೇರೆ ಓದೋದ್ ಕಣ.
ಏ ಓಲ್ಡೆ ಓಲ್ಡೆ, ನೀರ್ ಖಾಲಿ, ನೀರ್ ಖಾಲಿ ಹೇಳ್ತಾರೆ, ನೀರ್ ಖಾಲಿ ಅಲ್ಲಿ, ನೀರ್ ಖಾಲಿ ಆಗ್ಲಿ ತಡಿಯನ.
ವಿಡಿಯೋ ಮಾಡ್ತಾರೆ ಶೆಡ್ಡಿ ಕರಿಯಕ್ಕೆ. ಹಿಂಗೆಲ್ಲ ಶೆಡ್ಡಿ ಕರಿಯೋದು,
ನೀರ್ ಖಾಲಿ ಹಾಕ್ಲ ಬಿಡಿ.
ಹಿಂಗೆಲ್ಲ ಶೆಡ್ಡಿ ಕರಿತಿರೋದು.
ಅದ್ ನೀರ್ ಖಾಲಿ ಹಾಕಲ್ಲ ಬಿಡಿ.
ನೀರ್ ಖಾಲಿ ಹಾಕಲ್ಲ.
ಡೋರ್ ತೆಗಿಬೇಕು.
ಅದ್ರೊಳಗೆ ಎಷ್ಟು ನೀರು ಇರ್ತಾವ ನೋಡಕ್ ತಡಿ.
ಜಾರ್ದೈತೆ ಜಾರ್ದೈತೆ. ಟೈಟ್ ಟೈಟ್ ಮುಜ್ಬೇಡಿ, ಎಳ್ದೈತೆ.
ಗಾಡಿ ಉಡ್ಲಿಲ್ಲ, ಗೇರ್ಲೈತೆ.
ಎತ್ತಕನ ಬರ ಕಾರಿಗೆ ಯಾವನು ಬತ್ತಲ್ಲ ಮುಟ್ಟಕ್ಕೆ. ಎದೆ ಒತ್ತಿ ನೀರು ತೆಗಿತಾ ಇದ್ರೆ ಮುಟ್ತಲ್ಲ.
ನಿನ್ನ ಹುಚ್ಚ ಹೋಗ್ ನೀನು.
ನೀನೇ ಸರಿ ಮಾಡಿ.
ಮಾಮನೆ ಹುಚ್ಚ ಬೆಚ್ಚ ನಿಮ್ಮ ಅಂಟೆಗಳು ಹೊಡೆಸ್ತೀನಿ ನಿನ್ ಕಲ್ಲಿ.
ನೀರೆಲ್ಲಾದ್ರೂ ಬಂತು.
ಕೇರಳ ಐತೆ ಗಾಡಿ, ಕೇರಳ ಐತೆ ಗಾಡಿ, ಕೇರಳ ಐತೆ.
ಗಾಡಿ ಗೇರ್ಲ ಐತೆ.
ಈಗ ಹಂಗೆ ನಿಲ್ಸಿ ನ್ಯೂಟ್ಲ್ ಮಾಡಿ ಬಂದ್ಬಿಡುತ್ತೆ. ನಾಲ್ಕು ಲೈನ್ ಇದು ಮಾಡ್ಕೊಳ್ಳುತ್ತೆ.
ಎಲ್ಲ ಓಡ.